Challakere ತಾಲೂಕಿನ ತುರುವನೂರು ಹೋಬಳಿಯ ಬೆಳಗಟ್ಟ ಗ್ರಾಮದಲ್ಲಿ ನಡೆದ ಶ್ರೀ ಗುರು ಕರಿಬಸಜ್ಜಯ ಸ್ವಾಮಿಯ ಜಾತ್ರಾ ಮಹೋತ್ಸವದಲ್ಲಿ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿಯವರು ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿ ಶ್ರೀ ಕರಿಬಸವೇಶ್ವರಜ್ಜಯ್ಯ ಸ್ವಾಮಿಯ ಆಶೀರ್ವಾದ ಪಡೆದರು. ನಂತರ ಮಾತನಾಡಿ, ತುರುವನೂರು ಹೋಬಳಿಯಲ್ಲಿ ಬೆಳಗಟ್ಟ ಗ್ರಾಮದಲ್ಲಿ ಶ್ರೀ ಅಮ್ಮ ಮಹದೇವಮ್ಮನವರು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಶ್ರಮವಹಿಸಿ ಕಟ್ಟಿದಂಥ ಮಠ. ಇವರ ಶ್ರಮ ಅಪಾರ. ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ಶ್ರೀ ಕರಿಬಸವೇಶ್ವರಜ್ಜಯ್ಯ ಪವಾಡ ಪುರುಷರಾಗಿ ಭಕ್ತರ ಪಾಲಿನ ದೈವರಾಗಿ ಭಕ್ತರು ಶ್ರದ್ಧಾ ಭಕ್ತಿಯಿಂದ ನಿರ್ಮಲ ಮನಸ್ಸಿಂದ ಬೇಡಿದರೆ ವರ ಕೊಡುವಂಥ ಶ್ರೀ ಕರಿಬಸವಜ್ಜನವರು ದಿವ್ಯ ಆಶೀರ್ವಾದ ಎಲ್ಲರ ಬಾಳಲ್ಲಿ ಬೆಳಗಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಬಾಬು ರೆಡ್ಡಿ, ಸುಭಾಷ್ ರೆಡ್ಡಿ, ಊರಿನ ಮುಖಂಡರು ಹಾಗೂ ಬೆಳಗಟ್ಟ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು, ಸಾರ್ವಜನಿಕರು ಇತರರು ಇದ್ದರು.
ಕರಿಬಸವೇಶ್ವರರ ಆಶೀರ್ವಾದವನ್ನ ಅಮ್ಮನವರ ಮುಖಾಂತರ ಪಡೆದು ರಥೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಕೆಲವೊಂದು ಸಂದರ್ಭದಲ್ಲಿ ನಾನು ವೇದಿಕೆ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಕಾರಣಗಳಿಂದ ನಾನು ಭಾಗವಹಿಸಕ್ಕಾಗಿರಲಿಲ್ಲ. ಆದರೆ ಈ ಸಾರಿ ನಮಗೆ ಆ ಒಂದು ಅವಕಾಶ ಸಿಕ್ಕಿದೆ. ಈಗಾಗಲೇ ಈ ಮಠದ ಬಗ್ಗೆ, ಈ ಮಠ ಯಾವ ರೀತಿಯಾಗಿ ಸ್ಥಾಪನೆ ಆಯಿತು, ಇದರ ಕಾರ್ಯಚಟುವಟಿಕೆಗಳೇನು, ಇದಕ್ಕೆ ಭಕ್ತಾದಿಗಳು ಯಾವ ರೀತಿಯಾಗಿ ನೆರವನ್ನು ನೀಡಿದ್ರು, ಅಮ್ಮನವರು ಅವರ ಒಂದು ಹಿಂದಿನ ಪೂರ್ವಾಶ್ರಮದ ಬಗ್ಗೆ ಮಾತನಾಡ್ತಾ ಈ ಮಠ ಬೆಳೆದು ಬಂದ ಒಂದು ವೃತ್ತಾಂತವನ್ನ ಹೇಳಿದ್ದಾರೆ. ಖಂಡಿತವಾಗ್ಲೂ ಕೂಡ ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಇತಿಹಾಸ ಉಳ್ಳಂತಹ ಬೆಳಗಟ್ಟ ಗ್ರಾಮ ಪಂಚಾಯತಿ ಕೇಂದ್ರದಲ್ಲಿ ಒಬ್ಬ ಸಾಮಾನ್ಯ ಮಹಿಳೆಯಾಗಿ ಆ ದೇವರ ಹೆಸರಲ್ಲಿ ಒಂದು ದೇವಸ್ಥಾನವನ್ನು ಮಾಡಿ ಮಠವನ್ನು ಕಟ್ಟಿ ನಿರಂತರವಾಗಿ ಇಪ್ಪತ್ತೈದನೇ ವರ್ಷದ ಒಂದು ರಥೋತ್ಸವನ್ನ ಅವರು ಆಚರಣೆ ಮಾಡ್ತಕ್ಕಂಥದ್ದು ಬಹಳಷ್ಟು ಅಭಿನಂದನಾರ್ಹ. ಈ ಸಂದರ್ಭದಲ್ಲಿ ನಾನು ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಖಂಡಿತವಾಗ್ಲೂ ದೇವರು ಅಂದ್ರೆ ನಮಗೆ ನಂಬಿಕೆ. ನಾವು ದೇವ್ರನ್ನ ನಾವು ಜೀವಂತವಾಗಿ ನಾವು ನೋಡಿರೋದಿಲ್ಲ, ಆದ್ರೆ ಆ ದೇವರನ್ನ ನಂಬಂತ ಕೆಲಸ, ನಂಬಿಕೆನೇ ದೇವರು. ಅದರಲ್ಲಿ ಕೂಡ ಶ್ರೀ ಗುರು ಕರಿಬಸವೇಶ್ವರ ಜೈನವರು ಅವರು ಕೂಡ ನಮ್ಮಂತೆ ಅವರು ಮನುಷ್ಯರಾಗಿ ಹುಟ್ಟಿ ಅವರದೇ ಆದ ಪವಾಡಗಳನ್ನು ಮಾಡೋದ್ರ ಮುಖಾಂತರ ಎಲ್ರಿಗೂ ಕೂಡ ಅವರನ್ನ ನಂಬಂತ ರೀತಿಯಲ್ಲಿ ಆ ಸ್ವಾಮಿಗೆ ನಾವು ಪೂಜೆಯನ್ನ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರ್ತವೆ, ನಮ್ಮ ಕಷ್ಟಗಳೆಲ್ಲ ನೀಗ್ತವೆ ಅಂತ ಒಂದು ನಂಬಿಕೆ. ಯಾವ ರೀತಿಯಾಗಿ ಗುರು ತಿಪ್ಪೇರುದ್ರ ಸ್ವಾಮಿ ನಾವು ನಾಲ್ಕನೇಟಿನಲ್ಲಿ ನೋಡ್ತೀವಿ, ಅದೇ ರೀತಿಯಾಗಿ ಇವರು ಕೂಡ ಪವಾಡ ಪುರುಷರು.